ಏನು ಬೇಕು ಗೊಂಬೆ? ಏನು ಬೇಕು? ದೋಸೆ. ಏನಿದು? ಇದೇನಿದು? ಇದು ಇದು
ಆಲೂಗಡ್ಡೆ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಚೆನ್ನಾಗಿ ಬಾಯಿಲೆ ನಿಧಾನ. ಕೈ ತೋರ್ಸ, ಕೈ ತೋರ್ಸ. ಚೆನ್ನಾಯ್ತಾ?
ಚೆನ್ನಾಯ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಮೆಹಂದಿ.
ಚೆನ್ನಾಗಿದೆ.
Hi, hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಅರ್ಲಿ ಮಾರ್ನಿಂಗ್ ನಾನು ಎದ್ಬಿಟ್ಟು ಸ್ವಲ್ಪ ವಾಕೆಲ್ಲ ಮಾಡಿ, ಸ್ವಲ್ಪ ಮೆಡಿಟೇಷನ್ ಹಾಗೆ ಒಂದು ಸ್ವಲ್ಪ ಸ್ಕಿಪ್ಪಿಂಗ್ ಕೂಡ ಮಾಡ್ತಾಯಿದ್ದೀನಿ. ಗೊಂಬೆ ಒಂದು ಹಗ್ಗದಲ್ಲಿ ಆಟ ಆಡ್ತಾಯಿದ್ಲ, ಅದೇ ಹಗ್ಗ ಅದು ನೋಡೋಣ ಅಂತೇಳಿ ಸ್ಕಿಪ್ಪಿಂಗ್ ಮಾಡಿದೆ, ಬಂತು. ಮನೆಗೆ ಬಂದುಬಿಟ್ಟು ಕಸ ಗುಡಿಸಿ, ನೆಲ ಒರೆಸಿ, ಹಾಗೆ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಏನು ಬೇಕು ಗೊಂಬೆ? ಏನು ಬೇಕು? ದೋಸೆ. ಏನಿದು? ಇದೇನಿದು? ಇದು ಇದು
ಆಲೂಗಡ್ಡೆ.
ಪೊಟ್ಯಾಟೊ ಪಲ್ಯ.
ಬಟಾಟೆ.
ಇಲ್ಲೇನಕ್ಕನ?
ಚಪಾತಿ.
ದೋಸೆ. ಮಾಮಗ ಹಾಕ್ಬರ್ನಾ? ನಿನಗೆ ಆಮೇಲೆ ಮಾಮಗ ಹಾಕ್ಬರ್ತೀನಿ ತಡಿ. ತಡಿ, ಬಂದೆ ಬಂದೆ, ಒಂದೇ ನಿಮಿಷ ಹಾಕ್ಕೊಡ್ತೀನಿ. ಏನು ಮಾಡ್ತೀಯಾ?
ಅದು ಮುಟ್ಟಲ್ಲ.
ಹ್ಞೂ.
ತುಂಬ ಇಡ್ತೀನಿ.
Good girl.
ಗೆಡ್ಡ.
ಗೊಂಬೆ ದೋಸೆ ರೆಡಿ, ಗೊಂಬೆ ದೋಸೆ ರೆಡಿ. ಇನ್ನೊಂದು ಸ್ವಲ್ಪ ಆಗಲಿ.
ಅದು ಮುಟ್ಟಲ್ಲ ಅದು.
ಮುಟ್ಟಿದ್ರೆ?
ತುಂಬ ಮುಟ್ತೀನಿ.
ಹ್ಞೂ, ಚುಮ್ಮಿತ್ಯಾ? ಬಿಡು.
ನರಿ.
ಎಲ್ರದ್ದು ಟಿಫನ್ ಆಯಿತು. ಟಿಫನ್ ಮಾಡಿಕೊಂಡು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಗೊಂಬೆನ ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ಆಟ ಆಡಿಸ್ಬಿಟ್ಟು ನೆಕ್ಸ್ಟು ಸ್ನಾನ ಮಾಡಿಸ್ತೀನಿ. ಏನಂದರೆ ಇತ್ತೀಚೆಗೆ ಗೊಂಬೆ ಬರೀ ಡಾಕ್ಟ್ರ್ ಕಿಟ್ ಹಿಡ್ಕೊಂಡೆ ಆಟ ಆಡ್ತಿರ್ತಾಳೆ.
ಸ್ಕೋಪು, ಒಂದು ಇಂಜೆಕ್ಷನ್ನು, ಹಾಗೆ ಒಂದು ಗೊಂಬೆ, ಅದು ಮೂರು ಇಟ್ಕೊಂಡ್ಬಿಟ್ಟು ಟೆಸ್ಟ್ ಮಾಡ್ತಿರ್ತಾಳೆ, ಅದಕ್ಕೆ ಇಂಜೆಕ್ಷನ್ ಮಾಡ್ತಿರ್ತಾಳೆ. ನಮ್ಮನೇಲಿ ಯಾರೂ ಕೆಮ್ಮಂಗಿಲ್ಲ, ಆ ಕೆಮ್ಮಿದ ಕೂಡಲೇ ಹೋಗಿ ಅವ್ರಿಗೆ ಟೆಸ್ಟ್ ಮಾಡಿ ಇಂಜೆಕ್ಷನ್ ಮಾಡೋದು, ಈ ಥರ ಆಟ ಅವಳದು. ಹಾಗೆ ಎಲ್ಲ ಆಟ ಎಲ್ಲ ಮುಗಿಸ್ಕೊಂಡು ಮನೆ ಕೂಡ ಕ್ಲೀನ್ ಮಾಡಿಕೊಂಡು ಗೊಂಬೆಗೆ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಅವಳು ಮಲಗಿದ್ಲು ಅಂತಂದರೆ ಒಂದು 2 ಅವರ್ ಆದರೂ ಮಲಗ್ತಾಳೆ. ನಂತರ ನಾನು ಎಲ್ಲ ಕೆಲಸಗಳನ್ನ ಮಾಡ್ಕೊತೀನಿ. ಸ್ವಲ್ಪ ಸುಸ್ತಾದಂಗೆ ಆಯಿತು, ನಾನು ಕೂಡ ಒಂದು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಒಂದು ಕೆಲಸ ಇತ್ತು, ಅಂದರೆ ಜೋಳನ ಕ್ಲೀನ್ ಮಾಡಬೇಕಾಯಿತು. ನನಗೆ ಜೋಳ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ, ಮರದಲ್ಲೆಲ್ಲ ಕ್ಲೀನ್ ಮಾಡ್ತಾರಲ್ಲ ಆ ಥರ ಬರೋಲ್ಲ ನನಗೆ. ಬೇಕಿದ್ರೆ ಆರಿಸ್ಬಿಟ್ಟು ಅದನ್ನು ಒಣಗಿಸ್ತೀನಿ. ಲಾಸ್ಟ್ ಟೈಮು ಜೋಳ ಮತ್ತು ರಾಗಿ ತೊಗೊಂಡೋಗಿದ್ದೆ. ರಾಗಿ ಎಲ್ಲ ಮಿಷಿನಲ್ಲೇ ಕ್ಲೀನ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಎರಡೂ ತೊಗೊಂಡೋಗಿದ್ದೆ, ಇದನ್ನು ಕ್ಲೀನ್ ಮಾಡ್ತಾರೆ ಅಂತೇಳ್ಬಿಟ್ಟು.
ತೊಳೆದಿರೋ ಪಾತ್ರೆ ತೆಗ್ದಿಡ್ಬೇಕು.
ರಾಗಿನ ಕ್ಲೀನ್ ಮಾಡಿದರು, ಹಾಗೆ ಜೋಳ ಕ್ಲೀನ್ ಮಾಡಲಿಲ್ಲ. ನಾನೇ ಮನೇಲೆಲ್ಲ ಕ್ಲೀನ್ ಮಾಡಿದ್ರೆ ಆಯಿತು ಅಂತೇಳಿ ಮಲಗಿದ್ಲಲ್ಲ ಗೊಂಬೆ, ಅದಕ್ಕೋಸ್ಕರ ಅದನ್ನು ಕೂಡ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಗೊಂಬೆ ಎದ್ದಾಗ ಈ ಥರ ಏನಾದ್ರು ಹಾಕ್ಕೊಂಡೆ ಅಂತಂದರೆ ಮನೆ ತುಂಬ ಮಾಡಿರ್ತಾಳೆ, ಅದಕ್ಕೋಸ್ಕರ ಅವಳು ಮಲಗಿದಾಗ್ಲೇ ಈ ಥರ ಕೆಲಸಗಳನ್ನ ಮಾಡ್ಕೊತೀನಿ. ನೆಕ್ಸ್ಟು ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ರೈಸಿಗೆ ಇಟ್ಟಿದ್ದೀನಿ. ಎದ್ದ ತಕ್ಷಣ ಅವಳಿಗೆ ಊಟ ಮಾಡ್ಸೋಣ ಅಂತೇಳ್ಬಿಟ್ಟು ರೈಸಿಗಿಟ್ಟು ಜೋಳ ಎಲ್ಲ ಆರಿಸ್ಬಿಟ್ಟು ಅದನ್ನು ಬಿಸಿಲಲ್ಲಿ 1 ಅವರ್ ಇಲ್ಲ 2 ಅವರ್ಸಾದ್ರು ಒಣಗಿಸಿ ನೆಕ್ಸ್ಟು ಬಾಕ್ಸಿಗೆ ತುಂಬಿಡ್ತೀನಿ.
ಫ್ಲವರ್ ಫ್ಲವರ್ ಗೊಂಬೆ ಅಲ್ಲಿ ಹೋಗ್ಬಾರ್ದಲ್ಲಿ, ಅಲ್ಲೇ ಪಾಮ್ ಐತಲ್ಲಿ, ಬಂತು ಕಾಕ್ರೋಚ್ ಬಂತು. ನಡಿ ನಡಿ ಒಳಗೆ, ಮೆಲ್ಲಕ್ಕೆ ಹೆಜ್ಜೆ ಹಾಕು ಮಗಳೇ, ದಬ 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 ಅಂತೀಯ ಹಂಗೆ.
ನಾನು ಜೋಳ ಎಲ್ಲ ಕ್ಲೀನ್ ಮಾಡಿ ಟೆರಸಿಗೆ ಹಾಕಿ ಬರೋ ಅಷ್ಟರಲ್ಲಿ ಗೊಂಬೆ ಕೂಡ ಎದ್ದಿದ್ಲು. ಅವಳಿಗೆ ರೆಡಿ ಮಾಡಿಬಿಟ್ಟು ಅವಳಿಗೆ ಊಟ ಮಾಡಿಸಿ ಹೊರಗಡೆ ಆಟ ಆಡಿಸ್ತಾ ಇದ್ದೀನಿ. ಯಾವಾಗಲೂ ಒಳಗೆ ಇಟ್ಕೊಂಡಿರ್ತೀನಲ್ವ, ಅದಕ್ಕೆ ಒಂದು ಸ್ವಲ್ಪ ಹೊರಗಡೆ ಆಟ ಆಡಲಿ ಅಂತೇಳ್ಬಿಟ್ಟು ಹೊರಗೇ ಆಟ ಆಡಿಸ್ತಾ ಇದ್ದೀನಿ. ಅವರಪ್ಪ ಕೂಡ ಬಂದು ಊಟ ಮಾಡಿ ಟಿವಿ ನೋಡ್ಕೊತ ಮಲಗಿದ್ದಾರೆ. ಟಿವಿ ಆನಲ್ಲಿರಬೇಕು, ಅದು ಓಡ್ತಾ ಇರಬೇಕು, ಅವ್ರು ಮಲಗಬೇಕು. ಒಂಥರ ಜೋಗಳ ಆಡ್ದಂಗೆ ಅವರಿಗೆ ಟಿವಿ ಹಾಕಿದ್ದು.
ಬಾಯಿಲೆ
ಆಫ್ ಮಾಡಿದ ತಕ್ಷಣ ಎದ್ಬಿಡ್ತಾರೆ.
ನಿಧಾನ.
ಮಮ್ಮನ ತಕ್ಕಂತೀನಿ.
ಏನದು ಏನದು?
ಏಬನ್.
ಏರ್ ಬ್ಯಾಂಡ್ ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ಮಾಮ ಕಟ್ಟಿದ್ದು.
ಮಮ್ಮಿ ಕೊಟ್ಟಿದ್ದ?
ಹ್ಮ್.
ಅಂತ ಬಿಡು, ಒಂದು ಸ್ವಲ್ಪ ಕೈ ತೆಗಿ. ಹಾಯ್ ಫ್ರೆಂಡ್ಸ್ ಅಂತ ಏನಂದೆ?
ಆಪಲ್.
ಹಾಯ್ ಫ್ರೆಂಡ್ಸ್ ಅಂದೆ.
ಹ್ಮ್.
ಆಮೇಲೆ ಎಲ್ಲರೂ ಹೇಗಿದ್ದೀರಾ? ನನ್ನ ಊಟ ಆಯ್ತಾ?
ಗೊತ್ತಾಯ್ತಾ?
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
ಮಾಡ್ತಾರೆ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ,
ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ ಮಾಡಿ.
ಇಂಟು ಕೈ ತೊಡು.
Red colour, Red colour.
Red colour. ಎತ್ತು ಕೈ, ಎತ್ತು ಕೈ, ಎತ್ತು ಕೈ.
ಚುದೆ.
ಹಚ್ಚಬಾರ್ದು ಮಮ್ಮಿಗೆ. ತಡಿ,
Welcome.
ಹಚ್ಚಬಾರ್ದು ಹಂಗೆ. ನಿಂತ್ಕೊಳಮ್ಮ.
Welcome.
ಛ.
Welcome. Welcome. ನಂದು ಪ್ಯಾಂಟ್ ಹತ್ತಿತ್ತು, ನಂದು ಪ್ಯಾಂಟ್ ಹತ್ತಿತ್ತು.
ಹಚ್ಕೋಬೇಡ, ಯಾಕೆ ಹಚ್ಕೊಂತೀನಿ ಹೇಳು. ಹೇಗಿದ್ದೀರಾ?
ಹೇಗಿದ್ದ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದ.
ನಾವು ಚೆನ್ನಾಗಿದ್ದೀವಿ.
ನಾವು ಚೆನ್ನಾಗಿದ್ದೀವಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಖರ್ಚು ಮಾಡು ಮಾಡಬೇಡಿ.
Thank you, love you.
Thank you. Love you.
Nail polish ತೋಷ್ ಹೆಂಗಿತ್ತು? ಸೂಪರ್.
Bye.
ಹೇಗಿದೆ ನನ್ನ ನೈಲ್ ಪಾಲಿಶ್ ಕೇಳು. ಬಾಯ್, ಸಿಗೋಣ ಮತ್ತೆ.
Bye. ನಮಸ್ತೆ.
ಹೆಂಗೆ ಆಡೋದು ಸ್ಕಿಪ್ಪಿಂಗ್? ಹೆಂಗೆ ಆಟ ಆಡೋದು? ಹೆಂಗೆ ಆಡೋದು ಸ್ಕಿಪ್ಪಿಂಗು? ತೋರಿಸು ಮಗಳೇ, ಹೆಂಗೆ ಆಡೋದು ಸ್ಕಿಪ್ಪಿಂಗು? ಬಂಗಾರ ತೋರ್ಸಲ್ಲ ಮಮ್ಮಿ, ತೋರ್ಸಲ್ಲ? ತೋರ್ಸು. ಹೆಂಗೆ ಜಂಪ್ ಮಾಡೋದು ಹೆಂಗೆ? ಹಂಗ ತೋರ್ಸ. ಅಪ್ಪ ಕೈ ತೋರ್ಸ, ಕೈ ತೋರ್ಸ. ಚೆನ್ನಾಯ್ತಾ?
ಚೆನ್ನಾಯಿತು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಮೆಹಂದಿ.
ಮೆಹಂದಿ.
ಫಸ್ಟ್ ಮೆಹಂದಿ ಗೊಂಬೆದು.
ಗೊಂಬೆ ನಾನು ಫಸ್ಟ್ ಟೈಮ್ ಮೆಹಂದಿ ಹಾಕಿರೋದು.
ಸೂಪರ್.
ನೈಲ್ ಪಾಲಿಶ್ ಎಲ್ಲ ಹಾಕಿದ್ದೀನಿ, ಮುಂಚೆ ಎಲ್ಲ ಹಾಕಿದ್ದೀನಿ, ಬಟ್ ಮೆಹಂದಿ ಹಾಕಿರಲಿಲ್ಲ. ಇದೇ ಫಸ್ಟ್ ಟೈಮ್ ಮೆಹಂದಿ ಹಾಕಿರೋದು. ನನಗೇನು ಅಷ್ಟೊಂದು ಡಿಸೈನ್ ಬರೋಲ್ಲ, ಬರೋದ್ರಲ್ಲೇ ಸಿಂಪಲ್ಲಾಗಿ ಹಾಕಿದ್ದೀನಿ, ಚೆನ್ನಾಗಿ ಬಂದಿತ್ತು. ಹಾಕಿ ಒಂದು 15 ಮಿನಿಟ್ಸ್ ಏನೋ ಆಗಿಲ್ಲ, ಆಗಲೇ ಹೋಗಿ ತೊಳ್ಕೊಂಬಿಟ್ಲು. ಅದು ಕೈ ಕೆಂಪಗೆ ಆಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ತುಂಬ ಡಾರ್ಕ್ ಆಗಿತ್ತು ಅವಳ ಕೈಗೆ.
ತೋರ್ಸು.
ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಸ್ಟ್ ಟೈಮ್ ಮೆಹಂದಿ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೆಹಂದಿ ಯಾರ ಕೈಗಾದ್ರೇನೋ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಹಾಕೋದ್ರ ಮೇಲೆ ಡಿಪೆಂಡ್ ಅದು. ಡಿಸೈನ್ ಯಾವ ಥರ ಹಾಕ್ತೀವೋ ಆ ಥರ ಚೆನ್ನಾಗಿ ಕಾಣಿಸುತ್ತೆ ಮೆಹಂದಿ. ಹಾಗೆ ಇವತ್ತು ತುಳಸಿ ಪೂಜೆ, ನೆಕ್ಸ್ಟ್ ಡೇ ಇದು ತುಳಸಿ ಪೂಜೆ ದಿನ. ಮನೆಯೆಲ್ಲ ಕ್ಲೀನ್ ಮಾಡಿ ಗೊಂಬೆಗೆ ತಿಂಡಿ ತಿನ್ನಿಸ್ಬಿಟ್ಟು ನಾನು ಪೂಜೆ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿ ನಲ್ಲಿಕಾಯಿ, ಬಳೆ, ಹೂವು ಎಲ್ಲ ತೊಗೊಂಬರ್ಬೇಕಾಗಿತ್ತು. ನಾನು ಗೊಂಬೆ ಇಬ್ಬರು ಹೋಗಿಬಿಟ್ಟು ಟೌನಿಗೆ ತೊಗೊಂಡು ಬಂದ್ವಿ. ತೊಗೊಂಡು ಬರೋ ಅಷ್ಟರಲ್ಲಿ ಸಖತ್ ಸುಸ್ತಾದಂಗೆ ಆಯಿತು. ಮಧ್ಯಾಹ್ನ ಅವಳಿಗೆ ಮಲಗಿಸ್ಬಿಟ್ಟು ನಾನು ಕೂಡ ರೆಸ್ಟ್ ಮಾಡಿದೆ. ನಂತರ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಪೂಜೆ ಕೂಡ ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪೂಜೆ. ಲಾಸ್ಟ್ ಇಯರ್ಗಿಂತ ಈ ವರ್ಷ ನಂಗೆ ತುಂಬಾ ಇಷ್ಟ ಆಯಿತು. ನಂತರ ನಾನು ಪ್ರಸಾದ ಎಲ್ಲ ರೆಡಿ ಮಾಡಿ, ಇವತ್ತು ಪ್ರಸಾದಕ್ಕೆ ನಾನು ಅವಲಕ್ಕಿ ಇಟ್ಟಿದ್ದೆ. ಅವಲಕ್ಕಿ ಮತ್ತು ಶಾವಿಗೆ ಪಾಯಸ, ಪುಳಿಯೋಗರೆ, ಅನ್ನ ಸಾಂಬಾರು, ಕೋಸಂಬರಿ, ಹಪ್ಪಳ ಈ ಥರ ಎಲ್ಲ ರೆಡಿ ಮಾಡಿದ್ದೆ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು.
ಹೆಂಗೆ ಕೈ ಮುಂದೆ ತೋರ್ಸು.
ನೀವೆಲ್ಲ ಯಾವ ರೀತಿಯಾಗಿ ಮಾಡಿದೆ ಅಂತೇಳಿ ನನಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಹಂಗ.
ಹಂಗೇನಾ?
ರೂಮಿಗೆಲ್ಲ.
ಹ್ಞೂ.
ಇಲ್ಲಿಗೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ.
ಚಿನ್ನ.
ನನ್ನ ವ್ಲಾಗ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.